ಹಲೋ ಗೆಳೆಯರೇ, ಜೀವನದಲ್ಲಿ ನಮಗೆಲ್ಲ ದೊಡ್ಡ ಕಷ್ಟಗಳು ಬಂದಾಗ ನಾವು ಕೆಲವೊಮ್ಮೆ ಅದರಲ್ಲಿಯೇ ಮುಳುಗಿ ಹೋಗುತ್ತೇವೆ. ಆದರೆ ಅದೇ ಕಷ್ಟವನ್ನು ಸ್ವಲ್ಪ ದೂರವಿಟ್ಟು ಬುದ್ಧಿವಂತಿಕೆಯಿಂದ ಯೋಚಿಸಿದರೆ ಆ ಕಷ್ಟವೇ ನಮಗೆ ಲಾಭವನ್ನು ತಂದುಕೊಡಬಹುದು. ಕೆಲವೊಮ್ಮೆ ನಮ್ಮ ಆಪ್ತರು, ನಮಗೆ ತಿಳಿದಿರುವವರೇ ನಮ್ಮ ಸಂಕಷ್ಟವನ್ನು ತಮ್ಮ ಬುದ್ಧಿವಂತಿಕೆಯಿಂದ ಹೇಗೆ ಲಾಭ ಮಾಡಿಕೊಳ್ಳುತ್ತಾರೆ ಎಂಬುದನ್ನು ಈ ಕಥೆಯಲ್ಲಿ ನೀವು ತಿಳಿಯಬಹುದು. ಕಥೆ ನಿಜಕ್ಕೂ ರೋಚಕವಾಗಿದೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ದಾನಪುರ ಎಂಬ ಒಂದು ಸುಂದರವಾದ ಊರಿತ್ತು. ಅಲ್ಲಿನ ಜನರು ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದರು. ಮಳೆ ಬೆಳೆಗಳು ಸರಿಯಾದ ಸಮಯಕ್ಕೆ ಬರುತ್ತಿದ್ದವು. ಆದರೆ ಒಂದು ವರ್ಷ ಮಾತ್ರ ಮಳೆ ಕೈಕೊಟ್ಟಿತು. ಮಳೆಯೇ ಇಲ್ಲದ ಕಾರಣ ಕುಡಿಯುವ ನೀರಿಗೂ ತತ್ವಾರ ಉಂಟಾಯಿತು. ಊರಿನವರೆಲ್ಲರೂ ತಮ್ಮ ಜಮೀನುಗಳಲ್ಲಿ ಬಾವಿಗಳನ್ನು ತೋಡಲು ಪ್ರಾರಂಭಿಸಿದರು. ಆದರೆ ವಿಧಿಲಿಖಿತ ಬೇರೆಯೇ ಇತ್ತು. ಯಾರ ಬಾವಿಯಲ್ಲೂ ನೀರು ಬರಲಿಲ್ಲ. ಅನೇಕರು ಬೋರ್ವೆಲ್ ಹಾಕಿಸಿದರು, ಇನ್ನೂ ಕೆಲವರು ಆಳವಾದ ಬಾವಿಗಳನ್ನು ತೋಡಿದರು. ಆದರೆ ಮಾಡಿದ ಎಲ್ಲಾ ಪ್ರಯತ್ನಗಳು ವ್ಯರ್ಥವಾದವು. ಆ ಸಮಯದಲ್ಲಿ ದಾನಪುರದ ಗೌಡರು ಧರ್ಮವಂತರು ಮತ್ತು ಶ್ರೀಮಂತರೂ ಆಗಿದ್ದರು. ಅವರಿಗೆ ಊರ ಹೊರವಲಯದಲ್ಲಿ ಹತ್ತು ಎಕರೆ ಜಮೀನು ಮತ್ತು ಒಂದು ದೊಡ್ಡ ಅರಮನೆಯಂತಹ ಮನೆಯೂ ಇತ್ತು. ಊರಿನ ಜನರು ಪಡುವ ಕಷ್ಟವನ್ನು ಕಂಡು ತಾವೂ ಒಂದು ನಿರ್ಧಾರಕ್ಕೆ ಬಂದರು. ನಾನು ನನ್ನ ಮನೆಯ ಮುಂದೆ ಒಂದು ಬಾವಿಯನ್ನು ತೋಡಿಸುತ್ತೇನೆ ಎಂದು ಅವರು ನಿರ್ಧರಿಸಿದರು. ಅವರ ಅದೃಷ್ಟವೋ ಏನೋ, ಬಾವಿ ತೋಡಿದ ತಕ್ಷಣವೇ ತಿಳಿ ನೀರು ಚಿಮ್ಮಿತು. ಮುತ್ತಿನಂತಹ ಶುದ್ಧವಾದ ನೀರು. ಇಡೀ ಊರಿನಲ್ಲಿ ಸಂಭ್ರಮ ಮನೆ ಮಾಡಿತು. ಊಟದ ಹಬ್ಬ, ಸಂಭ್ರಮ, ಎಲ್ಲೆಲ್ಲೂ ಸಂತೋಷ. ಜನರು ಆ ನೀರನ್ನು ಕುಡಿದರು, ತಮ್ಮ ದನಕರುಗಳಿಗೂ ಕುಡಿಸಿದರು. ಹೀಗೆ ವರ್ಷಗಳು ಉರುಳಿದವು. ಆದರೆ ಒಂದು ದಿನ ಭೀಕರ ಬರಗಾಲ ಊರನ್ನು ಆವರಿಸಿತು. ಮಳೆಯಿಲ್ಲ, ಬೆಳೆಯಿಲ್ಲ, ಹಸಿರು ಮಾಯವಾಯಿತು. ಮನುಷ್ಯರಿಗೂ ಕುಡಿಯಲು ನೀರಿಲ್ಲದಂತಾಯಿತು. ಜನರು ಒಂದೊಂದಾಗಿ ಊರನ್ನು ತೊರೆಯಲು ಪ್ರಾರಂಭಿಸಿದರು. ಕೊನೆಗೆ ದಾನಪುರದ ಗೌಡರು ಕೂಡ ಊರನ್ನು ಖಾಲಿ ಮಾಡುವ ನಿರ್ಧಾರಕ್ಕೆ ಬಂದರು. ಅವರ ಆಲೋಚನೆ ಹೀಗಿತ್ತು: ಈ ಮನೆ, ಜಮೀನು, ಬಾವಿ ಎಲ್ಲವನ್ನೂ ಮಾರಾಟ ಮಾಡಿಬಿಡೋಣ. ಆದರೆ ಯಾರಿಗೆ ಮಾರಾಟ ಮಾಡುವುದು? ಊರಲ್ಲಿ ನೀರಿಲ್ಲ, ಜನರಿಲ್ಲ. ಅದೇ ಸಮಯದಲ್ಲಿ ಅಲ್ಲಿಗೆ ಬಂದರು ಬ್ರೋಕರ್ ಗೌಡರು. ಹೌದು, ಇವರು ಅದೇ ಹಳ್ಳಿಯವರು. ಆದರೆ ಈಗ ಪಟ್ಟಣದಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡುತ್ತಿದ್ದರು. ಅವರು ಬಹಳ ಬುದ್ಧಿವಂತರು, ತಮ್ಮ ಮಾತಿನಿಂದಲೇ ಎಂಥವರ ಮನಸ್ಸನ್ನೂ ಗೆಲ್ಲಬಲ್ಲ ಚಾಣಾಕ್ಷರು. ಗೌಡರು ಅವರಿಗೆ ಹೇಳಿದರು, ಬ್ರೋಕರ್ ಅವರೇ, ನನ್ನ ಹತ್ತಿರ ಒಂದು ಅರಮನೆಯಂತಹ ಮನೆ, ಹತ್ತು ಎಕರೆ ಜಮೀನು ಮತ್ತು ಒಂದು ಬಾವಿ ಇರುವ ಆಸ್ತಿ ಇದೆ. ನಿಮಗೆ ಯಾರಾದರೂ ಗ್ರಾಹಕರು ಸಿಕ್ಕರೆ ತಿಳಿಸಿ. ಬ್ರೋಕರ್ ಗೌಡರು ಆಸ್ತಿಯನ್ನು ನೋಡಿದರು. ಹಳೆಯದಾದ ಮನೆ, ಬತ್ತಿ ಹೋದ ಜಮೀನು, ಬಾವಿಯಲ್ಲಿ ಸ್ವಲ್ಪವೂ ನೀರಿಲ್ಲ. ಆದರೆ ಅವರ ಮುಖದಲ್ಲಿ ಒಂದು ಮಿಂಚು ಹೊಳೆಯಿತು. ಅವರು ತಕ್ಷಣವೇ ಆ ಆಸ್ತಿಯನ್ನು ನಲವತ್ತು ಲಕ್ಷ ರೂಪಾಯಿಗಳಿಗೆ ಖರೀದಿಸಿದರು. ಧಾನಪುರದ ಗೌಡರು ಆಶ್ಚರ್ಯದಿಂದ ಹೇಳಿದರು, ಓಹ್, ಈ ಬತ್ತಿ ಹೋದ ಜಾಗವನ್ನು ಯಾರೂ ಕೊಳ್ಳಲಾರರು ಎಂದುಕೊಂಡಿದ್ದೆ.
ನಾನು ಬಿಟ್ಟುಕೊಟ್ಟೆ, ನೀವು ತೆಗೆದುಕೊಂಡಿರಿ. ಗೌಡರು ತಮ್ಮ ಹಣವನ್ನು ತೆಗೆದುಕೊಂಡು ಊರನ್ನು ತೊರೆದರು. ಇತ್ತ ಬ್ರೋಕರ್ ಗೌಡರು ತಮ್ಮ ಮೊದಲ ಕಾರ್ಯವನ್ನು ಪ್ರಾರಂಭಿಸಿದರು. ಹಗಲಿನಲ್ಲಿ ಎಲ್ಲವೂ ಶಾಂತವಾಗಿತ್ತು. ಆದರೆ ರಾತ್ರಿಯ ಸಮಯದಲ್ಲಿ ಅವರು ಒಂದು ದೊಡ್ಡ ನೀರಿನ ಟ್ಯಾಂಕರನ್ನು ಬಾಡಿಗೆಗೆ ತಂದು ಬಾವಿಗೆ ನೀರನ್ನು ತುಂಬಿಸುತ್ತಿದ್ದರು. ಹೀಗೆ ಬತ್ತಿ ಹೋಗಿದ್ದ ಬಾವಿಯನ್ನು ಮತ್ತೆ ನೀರಿನಿಂದ ತುಂಬಿರುವಂತೆ ಅವರು ತೋರಿಸುತ್ತಿದ್ದರು. ಕೆಲವು ದಿನಗಳ ನಂತರ ಪಟ್ಟಣದಿಂದ ಒಬ್ಬ ಶ್ರೀಮಂತ ವ್ಯಕ್ತಿ ವಿಕ್ರಮ್ ಶೆಟ್ಟಿ ದಾನಪುರಕ್ಕೆ ಬಂದರು. ಬ್ರೋಕರ್ ಗೌಡರು ಅವರೊಂದಿಗೆ ಬಹಳ ಚತುರತೆಯಿಂದ ಮಾತನಾಡಿದರು. ಸರ್, ಎಲ್ಲರೂ ಊರು ಬಿಟ್ಟು ಹೋದರು, ಆದರೆ ನಾನು ನನ್ನ ಊರನ್ನು ಬಿಟ್ಟಿಲ್ಲ. ಇಂದಿಗೂ ಇಲ್ಲೇ ಇದ್ದೇನೆ. ಈ ಜಾಗದಲ್ಲಿ ನೀರಿದ್ದರೆ ನಾಳೆ ಜನರು ಬರುತ್ತಾರೆ. ನೋಡಿ, ಹತ್ತು ಎಕರೆ ಜಮೀನು, ಅರಮನೆಯಂತಹ ಮನೆ ಮತ್ತು ಈ ಬಾವಿ. ಬಾವಿಯಲ್ಲಿ ಎಷ್ಟು ಚೆನ್ನಾಗಿ ನೀರಿದೆ ನೋಡಿ. ವಿಕ್ರಮ್ ಶೆಟ್ಟರು ಬಾವಿಯೊಳಗೆ ನೋಡಿದರೂ ನೀರು ನಿಜಕ್ಕೂ ಇತ್ತು. ತಿಳಿ ತಣ್ಣಗಿನ ನೀರು ನಿಂತಿತ್ತು. ಅವರು ಕೇಳಿದರು, ಇಲ್ಲಿ ಎಲ್ಲವೂ ಬತ್ತಿ ಹೋಗಿದೆ ಎಂದು ಕೇಳಿದ್ದೆ, ಆದರೆ ಈ ಬಾವಿಯಲ್ಲಿ ಮಾತ್ರ ನೀರಿದೆ. ಬ್ರೋಕರ್ ಗೌಡರು ನಗುತ್ತಾ ಉತ್ತರಿಸಿದರು, ಸರ್, ಅದೃಷ್ಟವಂತರು ನೀರಿನ ನಡುವೆಯೂ ಬದುಕುತ್ತಾರೆ. ವಿಕ್ರಮ್ ಶೆಟ್ಟರು ಅವರ ಮಾತಿಗೆ ಮಾರುಹೋದರು. ತಕ್ಷಣವೇ ಆಸ್ತಿಯನ್ನು ಒಂದು ಕೋಟಿ ರೂಪಾಯಿಗಳಿಗೆ ಖರೀದಿಸಿದರು. ದಿನಗಳು ಕಳೆದವು. ವಿಕ್ರಮ್ ಶೆಟ್ಟರು ತಮ್ಮ ಕುಟುಂಬವನ್ನು ಕರೆದುಕೊಂಡು ಬಂದು ಆ ಮನೆಯಲ್ಲಿ ನೆಲೆಸಿದರು. ಹೊಸ ಜೀವನ ಪ್ರಾರಂಭವಾಯಿತು. ಆದರೆ ಮೂರನೇ ದಿನದಿಂದ ಬಾವಿಯಲ್ಲಿ ನೀರಿಲ್ಲ. ಹೌದು, ಮೊದಲೇ ಬತ್ತಿ ಹೋಗಿದ್ದ ಬಾವಿ ಮತ್ತೆ ಬತ್ತಿ ಹೋಯಿತು. ಅವರು ಗಾಬರಿಯಾದರು. ತಕ್ಷಣ ಬ್ರೋಕರ್ ಗೌಡರನ್ನು ಕರೆಸಿ ಪ್ರಶ್ನಿಸಿದರು, ಇದೇನು ಮೋಸ? ನೀರಿದ್ದ ಬಾವಿ ಈಗ ಖಾಲಿಯಾಗಿದೆ. ಬ್ರೋಕರ್ ಗೌಡರು ನಗುತ್ತಾ ಉತ್ತರಿಸಿದರು, ಸ್ವಾಮಿ, ನನ್ನ ಕಾಲು ಸ್ಪರ್ಶಿಸಿದ ಭೂಮಿಯಲ್ಲಿ ನಾನಿದ್ದೆ, ನೀರು ನಿಂತಿತ್ತು. ನಿಮ್ಮ ಕಾಲು ಸ್ಪರ್ಶಿಸಿದ ಮೇಲೆ ಅದೃಷ್ಟವೇ ಬತ್ತಿಹೋದಂತಿದೆ. ಇದನ್ನು ಕೇಳಿ ವಿಕ್ರಮ್ ಶೆಟ್ಟರು ದಿಗ್ಭ್ರಮೆಗೊಂಡರು. ತಲೆ ತಿರುಗಿದಂತಾಯಿತು. ಅದೇ ಸಮಯದಲ್ಲಿ ಏನಾಯಿತೋ ಗೊತ್ತಿಲ್ಲ, ಅವರ ಹೃದಯ ತೀವ್ರ ಒತ್ತಡಕ್ಕೆ ಒಳಗಾಗಿ ಹಠಾತ್ ಹೃದಯಾಘಾತವಾಯಿತು. ಅವರನ್ನು ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆಗ ಜನರು ಆಶ್ಚರ್ಯಪಟ್ಟರು. ಆದರೆ ಬಾವಿಗೆ ಟ್ಯಾಂಕರ್ ನೀರು ಹಾಕಲಾಗಿತ್ತು ಎಂದು ಯಾರಿಗೂ ತಿಳಿಯಲಿಲ್ಲ. ಎಲ್ಲವೂ ಬ್ರೋಕರ್ ಗೌಡರ ಬುದ್ಧಿವಂತಿಕೆಯ ಮಂತ್ರವಾಗಿತ್ತು. ಹೀಗೆ ಬ್ರೋಕರ್ ಗೌಡರು ನಲವತ್ತು ಲಕ್ಷಕ್ಕೆ ಖರೀದಿಸಿದ ಬತ್ತಿ ಹೋದ ಜಾಗವನ್ನು ತಮ್ಮ ಬುದ್ಧಿವಂತಿಕೆ, ಸಕಾಲಿಕ ನಿರ್ಧಾರ, ಮಾತಿನ ಮೋಡಿ ಮತ್ತು ತಾಳ್ಮೆಯ ಸಂಯಮದಿಂದ ಒಂದು ಕೋಟಿಗೆ ಮಾರಾಟ ಮಾಡಿದರು. ಸ್ನೇಹಿತರೆ, ಬತ್ತಿದ ಬಾವಿಗೂ ಬುದ್ಧಿವಂತಿಕೆ ನೀರು ತುಂಬಬಲ್ಲದು. ಬುದ್ಧಿ, ಧೈರ್ಯ, ಸಮಯದ ಅರಿವು ಮತ್ತು ಆತ್ಮವಿಶ್ವಾಸವಿದ್ದರೆ ಯಾವುದನ್ನಾದರೂ ಲಾಭದಾಯಕ ಮಾರ್ಗವನ್ನಾಗಿ ಪರಿವರ್ತಿಸಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇದು ನಿಮ್ಮ ಮೆಚ್ಚಿನ Power Voice Kannada. ಇದೇ ರೀತಿಯ ಮತ್ತೊಂದು ಕುತೂಹಲಕಾರಿ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.